ಹಾಯ್ ಎಲ್ಲೂ ನಮಸ್ತೆ ಸ್ನೇಹಿತರೆ, ಎಲ್ರಿಗೂ ಕೂಡ ಮತ್ತೊಮ್ಮೆ ನಿಮ್ಮ ಯೂಟ್ಯೂಬ್ ಚಾನಲ್ಗೆ ಪ್ರೀತಿಯ ಸ್ವಾಗತ. ಬೆಳಗ್ಗೆ ಎಲ್ಲರೂ ಕೂಡ ಒಂದು ರೀತಿ ಶಾಕ್ ಆಗ್ಬಿಟ್ಟಿದ್ದಾರೆ ಸಡನ್ ಆಗಿ. ಯಾಕಂದ್ರೆ KEA ಇಂದ ಒಂದು ನೋಟಿಫಿಕೇಶನ್ ಬಂದಿದೆ. ಸೊ ಇದ್ರ ಬಗ್ಗೆ ನಾನು ನಿನ್ನೆ ಕೂಡ ಒಂದು ವಿಡಿಯೋ ಮೂಲಕ ಮಾಹಿತಿ ನೀಡಿದ್ದೆ. ಅದೇನು ಅಂತಂದ್ರೆ, ಕೆಲವೊಂದಿಷ್ಟು ಹುದ್ದೆಗಳ ಭರ್ತಿಗೆ KEA ಅವರು ಸಿದ್ಧತೆಯನ್ನು ಮಾಡ್ಕೊಂಡಿದ್ದಾರೆ ನೋಟಿಫಿಕೇಶನ್ ಮಾಡೋದಕ್ಕೆ ಅಂತ. ಸೊ ಅದಕ್ಕೆ ಪೂರಕ ಅನ್ನುವಂತೆ ಇವತ್ತು ಪತ್ರಿಕೆಯಲ್ಲೂ ಕೂಡ ಪ್ರಕಟಣೆಯನ್ನ ಹೊರಡಿಸಿದ್ದಾರೆ. ಇದು ನೋಟಿಫಿಕೇಶನ್ ರಿಯಲ್ ಇಲ್ವಾ, ಯಾಕೆ ವೆಬ್ಸೈಟ್ ಇನ್ನೂ ಪ್ರಕಟ ಆಗಿಲ್ಲ, ಈ ಎಲ್ಲ ಪ್ರಶ್ನೆಗಳು ನಿಮ್ಮಿಂದ ನನಗೆ ಬಂದಿದೆ. ಸೊ ಅದೆಲ್ಲದಕ್ಕೂ ಕೂಡ ಉತ್ತರ ನೀಡ್ತೀನಿ. ಅಂಡ್ ಸಿಲೆಬಸ್ ಬಗ್ಗೆ ಕೂಡ ಕೇಳ್ತಾ ಇದ್ರಿ. ಸೊ ವೇಟ್ ಮಾಡಿ, ಈ ನೋಟಿಫಿಕೇಶನ್ ಕನ್ಫರ್ಮ್ ಎಲ್ಲ ಮಾಡಿದ್ಮೇಲೆ ನಿಮಗೆ ಸಿಲೆಬಸ್ ಮಾಹಿತಿ ಕೂಡ ಕೊಡ್ತೀನಿ. ಮೊದಲನೇದಾಗಿ ಈ ಪ್ರಕಟಣೆಯಲ್ಲಿ ಇರುವಂತದ್ದು ಏನಿದೆ ಅನ್ನೋದನ್ನ ನೋಡೋಣ. ಸರ್ಕಾರಿ ಇಲಾಖೆ, ನಿಗಮ ಸಂಸ್ಥೆಗಳನ್ನ ಹೂಡಿಕೆ ಮೂಲ ವೃಂದದಲ್ಲಿರುವ ಹಾಗೂ ಕಲ್ಯಾಣ ಕರ್ನಾಟಕ ವೃಂದದಲ್ಲಿ ಖಾಲಿ ಇರುವ ವಿವಿಧ ವೃಂದದ ಹುದ್ದೆಗಳಿಗೆ ನೇರ ನೇಮಕಾತಿ ಮಾಡುವ ಸಂಬಂಧ ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರದಿಂದ ಆನ್ಲೈನ್ ಮೂಲಕ ಅರ್ಜಿಗಳನ್ನ ಆಹ್ವಾನಿಸಿದೆ. ಸೊ ಅದರಲ್ಲಿ ಯಾವ್ದ್ಯಾವ್ದು ಹುದ್ದೆ ಅಂತಂದ್ರೆ, ಬೆಂಗಳೂರು ಅಭಿವೃದ್ಧಿ ಪ್ರಾಧಿಕಾರ ಅಂದ್ರೆ BDA. So ಇಲ್ಲಿ ಮೂಲ ವೃಂದದ್ದು 18 ಹುದ್ದೆಗಳು, ಕಲ್ಯಾಣ ಕರ್ನಾಟಕದ್ದು 7 ಹುದ್ದೆಗಳು. And next Karnataka soap and detergent limited ಅಲ್ಲಿ 7 ಹುದ್ದೆಗಳು, 14 ಕಲ್ಯಾಣ ಕರ್ನಾಟಕ ವೃಂದ. ಟೋಟಲ್ ಆಗಿ ಹೇಳ್ಬಿಡ್ತೀನಿ ಯಾವ್ದ್ಯಾವ್ದು ಅಂದ್ರೆ, ಕೃಷಿ ಮಾರಾಟ ಇಲಾಖೆ, ತಾಂತ್ರಿಕ ಶಿಕ್ಷಣ ಇಲಾಖೆ, ಶಾಲಾ ಶಿಕ್ಷಣ ಇಲಾಖೆ, ಇದರಲ್ಲಿ FD SD ಎಲ್ಲ ಹುದ್ದೆಗಳು ಕೂಡ ಸೇರಿದೆ. ಒಟ್ಟು 387 ನಾನ್ HK, 321 HK, ಇಷ್ಟು ನೋಟಿಫಿಕೇಶನ್ ಆಗಿದೆ. ಸೊ ನಿಮ್ಗೆ ಇಲ್ಲಿ ಆನ್ಲೈನ್ ಅರ್ಜಿಯನ್ನ ಹಾಕೋದಕ್ಕೆ ಡೇಟ್ ಕೂಡ ಕೊಟ್ಬಿಟ್ಟಿದ್ದಾರೆ. ಇಷ್ಟರ ಮೇಲೆ ನೀವು ತಿಳ್ಕೊಬೇಕು ಈ ನೋಟಿಫಿಕೇಶನ್ ಏನು ಅಂತ. ಇದು ಅಧಿಕೃತಾನೇ, ಬಟ್ ವೆಬ್ಸೈಟ್ ಅಲ್ಲಿ ಇನ್ನೂ ಪ್ರಕಟ ಮಾಡಿಲ್ಲ. ಅದಕ್ಕೆ ಕಾರಣ ಇದೆ. ಈಗ ಒಳ ಮೀಸಲಾತಿ ವಿಚಾರವಾಗಿ ಇನ್ನೂ ಕ್ಯಾಸ್ಟ್ ಸರ್ಟಿಫಿಕೇಟ್ ಆಗಿ ಸ್ವಲ್ಪ ಇಶ್ಯೂ ಇದೆ. ಸೊ ಅದನ್ನ ಕ್ಲಾರಿಫಿಕೇಶನ್ ಮಾಡಿಕೊಂಡ ನಂತರ ಇದನ್ನ ಪ್ರಕಟಣೆ ಮಾಡುವಂತ ಸಾಧ್ಯತೆ ಇದೆ. ಬಟ್ ಇವರು ಬಿಫೋರ್ ಆಗಿ ಅಧಿಕೃತವಾಗಿ ಹೊರಡಿಸಿದ್ದಾರೆ ಅಂದ್ರೆ ಸೂಚನೆ ಅಂತೂ ಖಂಡಿತವಾಗಿ ಇದ್ದೇ ಇರುತ್ತೆ, ಇಲ್ಲದೆ ಹೊರತು ಹಿಂಗ್ ಬಿಡೋದಕ್ಕೆ ಸಾಧ್ಯ ಇಲ್ಲ. ಒಂದು 2 or 3 days ಅಲ್ಲಿ ಇದು ಕನ್ಫರ್ಮ್ ಆಗುತ್ತೆ. ಅಂಡ್ ಆನ್ಲೈನ್ ಅಪ್ಲಿಕೇಶನ್ಗೆ 9-10-2025ರಿಂದ 1-11-2025ರವರೆಗೂ ಡೇಟ್ ಕೂಡ ಕೊಟ್ಬಿಟ್ಟಿದ್ದಾರೆ. ಸೊ ಹಾಗಾಗಿ ಇದ್ರ ಬಗ್ಗೆ ಕ್ಲಾರಿಫಿಕೇಶನ್ ಕೂಡ ಸಿಗುತ್ತೆ, ವೇಟ್ ಮಾಡಿ. ಅಂಡ್ ಆನ್ಲೈನ್ ಮೂಲಕ ಅರ್ಜಿ ಸಲ್ಲಿಸುವ ಬಗ್ಗೆ ಏನೇನು ಸೂಚನೆಗಳು, ಅಗತ್ಯ ವಿವರ, ವಯೋಮಿತಿ, ಶೈಕ್ಷಣಿಕ ಅರ್ಹತೆ, ಅರ್ಜಿ ಸಲ್ಲಿಸುವ ವಿಧಾನ, ಶುಲ್ಕ, ಸ್ಪರ್ಧಾತ್ಮಕ ಪರೀಕ್ಷೆಯ ವಿಷಯಗಳು, ಪ್ರವರ್ಗವಾರು ಹುದ್ದೆ ವಿವರಗಳು ಎಲ್ಲವನ್ನ ಕೂಡ KEA website ಅಲ್ಲೇ ಮಾಹಿತಿ ಕೊಡ್ತಾರೆ. ಅದಿನ್ನೂ ಬಂದಿಲ್ಲ ಮಾಹಿತಿ, ಶೋರ್ ಮಾಹಿತಿ ಬರುತ್ತೆ. ಆಯ್ತಾ? ಸ್ಪರ್ಧಾತ್ಮಕ ಪರೀಕ್ಷೆಗೆ ನಿಮ್ಗೆ ಗೊತ್ತಿದೆ, ಈ ಬಾರಿ ಒಂದು ಬದಲಾವಣೆಯನ್ನು ಮಾಡ್ಕೊಂಡಿದೆ KEA. ತುಂಬಾ ಎಕ್ಸಲೆಂಟ್ ಅಂಡ್ ನಮಗೆ ವೈಯಕ್ತಿಕವಾಗಿ ತುಂಬಾ ಇಷ್ಟವಾಗಿರುವಂಥದ್ದು. OMR ನಲ್ಲಿ 5 ವೃತ್ತಗಳು, ಇಷ್ಟು ದಿನ 4 ವೃತ್ತಗಳು ಇರ್ತಾ ಇತ್ತು, ಬಟ್ ಇವಾಗ 5 ವೃತ್ತಗಳನ್ನ ಶೇಡ್ ಮಾಡ್ಬೇಕಂದ್ರೆ ಐದನೇದು ಏನು ಅಂತಂದ್ರೆ ನಿಮ್ಗೆ ಆ ಒಂದು ಪ್ರಶ್ನೆಗೆ ನೀವು ಉತ್ತರಿಸಿದಿರಾ ಇಲ್ವಾ ಅನ್ನುವಂಥದ್ದು. ಸೊ ಮಾಮೂಲಿಯಾಗಿ ನಿಮ್ಗೆ ಉಳಿದಿರುವಂಥದ್ದು ಗೊತ್ತೇ ಇದೆ, ಋಣಾತ್ಮಕ ಮೌಲ್ಯಮಾಪನ ಇರುತ್ತೆ, ಅಂದ್ರೆ ನೆಗೆಟಿವ್ ಮಾರ್ಕಿಂಗ್ ಇರುತ್ತೆ. ಆಮೇಲೆ ಪರೀಕ್ಷಾ ವೇಳಾಪಟ್ಟಿಯನ್ನ ಪ್ರಾಧಿಕಾರದ ವೆಬ್ಸೈಟ್ ಅಲ್ಲಿ ಪ್ರಕಟಿಸಲಾಗುತ್ತೆ ಅಂತೆಲ್ಲ ಮಾಹಿತಿ ಕೊಟ್ಟಿದ್ದಾರೆ. ಅಂಡ್ ಒಂದೇ ಪಠ್ಯಕ್ರಮವಿರುವ ವಿವಿಧ ಇಲಾಖೆಗಳ ಹುದ್ದೆಗಳಿಗೆ ಒಂದೇ ಪರೀಕ್ಷೆ ನಡೆಸಿ ಸಂಬಂಧಪಟ್ಟ ಇಲಾಖೆಗಳಿಗೆ ಮೆರಿಟ್ ಪಟ್ಟಿಯನ್ನು ನೀಡಲಾಗುತ್ತೆ. ಅಂದ್ರೆ ಸೇಮ್ ಸಿಲೆಬಸ್ ಇರುವಂತ ಬೇರೆ ಬೇರೆ ಇಲಾಖೆಗಳದ್ದು ಏನು ಎಕ್ಸಾಮ್ಸ್ ಇರುತ್ತಲ್ಲ, ಅದೆಲ್ಲದಕ್ಕೂ ಒಂದೇ ಬಾರಿ ಎಕ್ಸಾಮ್ ಮಾಡಿ ಮೆರಿಟ್ ಲಿಸ್ಟ್ ಅನ್ನ ಸಂಬಂಧಪಟ್ಟ ಇಲಾಖೆಗಳಿಗೆ ಕೊಡ್ತೀವಿ ಅನ್ನೋ ಒಂದು ಮಾಹಿತಿ ಕೊಟ್ಟಿದ್ದಾರೆ. ಅದಾದ್ಮೇಲೆ ಅರ್ಜಿ ಆಹ್ವಾನಿಸಿ ಸ್ಪರ್ಧಾತ್ಮಕ ಪರೀಕ್ಷೆ ನಡೆಸಿ ಅಭ್ಯರ್ಥಿಗಳ ಮೆರಿಟ್ ಪಟ್ಟಿಯನ್ನು ಸಂಬಂಧಪಟ್ಟ ನೇಮಕಾತಿ ಪ್ರಾಧಿಕಾರಿಗಳಿಗೆ ನೀಡುವ ಜವಾಬ್ದಾರಿ ಮಾತ್ರ ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರದ್ದಾಗಿರುತ್ತದೆ. ಆದರೆ ಅಭ್ಯರ್ಥಿಗಳು ಅರ್ಜಿ ಸಲ್ಲಿಸುವಾಗ ನೀಡಿರುವ ಮಾಹಿತಿ ಅನುಸಾರ ದಾಖಲೆ ಪರಿಶೀಲನೆ, ನಿಯಮಾನುಸಾರ ನೇಮಕಾತಿ ಆದೇಶ ನೀಡುವುದು ಸಂಬಂಧಪಟ್ಟ ನೇಮಕಾತಿ ಪ್ರಾಧಿಕಾರಕ್ಕೆ ಜವಾಬ್ದಾರಿಯನ್ನ ವಹಿಸಲಾಗುತ್ತೆ. ಅಂದ್ರೆ KEA ಅವ್ರದ್ದು ಓನ್ಲಿ ಏನು ವರ್ಕ್ ಅಂದ್ರೆ ಪರೀಕ್ಷೆ ಮಾಡೋದು, ಮೆರಿಟ್ ಪಟ್ಟಿಯನ್ನ ಸಂಬಂಧಪಟ್ಟ ಇಲಾಖೆ ಮತ್ತು ಯಾವುದು ಸಂಸ್ಥೆ ಇದೆ ಅವ್ರಿಗೆ ಕೊಡ್ತಾರೆ. ಅದಾದ್ಮೇಲೆ ನಿಮ್ದು document verification, final order copy ಎಲ್ಲ ಆ ಒಂದು ಇಲಾಖೆಗೆ ಸಂಬಂಧಪಟ್ಟದಾಗಿರುತ್ತೆ. ಸೊ ಇಲ್ಲಿ ಇನ್ನೊಂದು ಮಾಹಿತಿ ನೋಡಿ, ನೇಮಕಾತಿ ಪ್ರಕ್ರಿಯೆ ಕುರಿತು ಅಭ್ಯರ್ಥಿಗಳಿಗೆ ವೈಯಕ್ತಿಕವಾಗಿ ಮಾಹಿತಿಯನ್ನು ಕಳಿಸುವುದಿಲ್ಲ. ಅಭ್ಯರ್ಥಿಗಳು ವೆಬ್ಸೈಟ್ ಚೆಕ್ ಮಾಡ್ಬೇಕು. ಬಟ್ ಇದಕ್ಕೆ ಸಹಿ ಕೂಡ ಇದೆ ಪ್ರಸನ್ನ ಸರ್ದು. ಸೊ ಹಾಗಾಗಿ ಇದು 100% ನೋಟಿಫಿಕೇಶನ್ ಆಗುತ್ತೆ. ಬಟ್ ಅದು ಅಧಿಕೃತವಾಗಿ ವೆಬ್ಸೈಟ್ ಅಲ್ಲಿ ಪ್ರಕಟ ಆಗಬೇಕಷ್ಟೆ. ಸೊ ಈಗ ಉಳಿದಿರುವಂಥದ್ದು ಬಾಕಿ ಅದೊಂದೇ. ವೆಬ್ಸೈಟ್ ಅಲ್ಲಿ ಪ್ರಕಟ ಆಯಿತು ಅಂದ್ರೆ ನಿಮಗೆ ಕಂಪ್ಲೀಟ್ ಆಗಿ ನಾನು ಈ ಎಲ್ಲ ಹುದ್ದೆಗಳ ನೇಮಕಾತಿಯ ಸಿಲೆಬಸ್ ಬಗ್ಗೆ ಆಗಿರ್ಬೋದು, ವಯೋಮಿತಿ ಎಲ್ಲ ವಿಷಯವನ್ನ ತಿಳಿಸ್ಕೊಡ್ತೀನಿ. ಅಂಡ್ ಯಾರ್ಯಾರೆಲ್ಲ ಈಗ ಒಂದು ಸ್ವಲ್ಪ ರಿಲೀಫ್ ಆಗಿದ್ದೀರಾ, ಸೊ ಇದೇ ಜೋಶಲ್ಲಿ ನಿಮ್ಮ ಪ್ರಿಪ್ರೇಷನ್ ಅನ್ನ ಇನ್ನಷ್ಟು ಜಾಸ್ತಿ ಮಾಡ್ಕೊಳ್ಳಿ. ಕಾರಣ ನೋಟಿಫಿಕೇಶನ್ ಆಗೇ ಆಗುತ್ತೆ, ಅದರಲ್ಲಿ ಡೌಟೇ ಇಲ್ಲ. KEA ಇಂದಾನೆ ಫಸ್ಟ್ ನೋಟಿಫಿಕೇಶನ್ ಆಗುವಂಥದ್ದು. ಸೊ ಇದಾಯ್ತು ಅಂತಂದ್ರೆ ಸಮಸ್ಯೆ ಇಲ್ಲ. ಬಟ್ ಈಗಿರುವಂಥ ಗೊಂದಲಗಳು, ಈಗ ಹೊಸ ಜಾತಿ ಪ್ರಮಾಣ ಪತ್ರ ಕೊಡೋದ್ರ ಬಗ್ಗೆ ಮತ್ತು ಒಂದಿಷ್ಟು ಕೇಸಸ್ಗಳು ಇಶ್ಯೂ ಇದೆ. ಸೊ ಅದು ಮತ್ತೆ ಸಮಸ್ಯೆ ಆಗಬಾರ್ದು, ಆ ರೀತಿಯಾಗಿ ಕ್ಲಾರಿಫಿಕೇಶನ್ ತಗೊಂಡೇ ನೋಟಿಫಿಕೇಶನ್ ಮಾಡ್ತಾರೆ, ಅದರಲ್ಲಿ ಡೌಟ್ ಇಲ್ಲ ಅಂತ ಹೇಳ್ತಾ ಧನ್ಯವಾದಗಳು.